ನಮಸ್ಕಾರ ವೀಕ್ಷಕರೇ, Fox twenty four live news ವಾಹಿನಿಯ ವಿಶೇಷ ಸಂದರ್ಭದಲ್ಲಿ ನಾವಿದ್ದೇವೆ. ಇದು ಮಧೂರು ಮೂಡಪ್ಪ ವಿಶೇಷ. ಇಲ್ಲಿ ಈ ಸಂಭ್ರಮವನ್ನು, ಸಡಗರವನ್ನು ಹಂಚಿಕೊಳ್ಳುವುದಕ್ಕೆ ನಮ್ಮ ಜೊತೆಗೆ ಒಬ್ಬರು ಮನಃಶಾಸ್ತ್ರಜ್ಞ ಇದ್ದಾರೆ, ಶ್ರೀ ನವೀನ್ ಎಲ್ಲಂಗಳ ಅವರು. ಶಿಕ್ಷಣಾಲಯಗಳಲ್ಲಿ, ಸಾರ್ವಜನಿಕ ಸಂಸ್ಥೆಗಳಲ್ಲಿ ತಮ್ಮದಾದಂತಹ ಉಪನ್ಯಾಸಗಳನ್ನು ನೀಡ್ತಾ, ತರಬೇತಿಗಳನ್ನು ಕೊಡ್ತಾ ಮನೋವಿಜ್ಞಾನದಲ್ಲಿ ದೊಡ್ಡ ಕಾಯಕವನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಮಕ್ಕಳ ಮನೋಭಾವದಲ್ಲಿ ಸಕಾರಾತ್ಮಕ ಪರಿವರ್ತನೆಯನ್ನು ತರುವಲ್ಲಿ ಬಹಳ ದೊಡ್ಡ ಯೋಗದಾನವನ್ನು ಕೊಡ್ತಾ ಇರುವಂತಹ ನಮ್ಮ ನಾಡಿನ ಯುವಕ ಎಲ್ಲಂಗಳ ಎನ್ನುವಂಥದ್ದು ಮಧೂರು ಗ್ರಾಮದ ಒಂದು ಪುಟ್ಟ ಪ್ರದೇಶ. ಅಲ್ಲಿಂದ ಇವತ್ತು ಬೆಂಗಳೂರಿನವರೆಗೆ ಬೆಳೆದು ನಿಂತ ವ್ಯಕ್ತಿತ್ವ ಅವರದ್ದಾಗುವಾಗ ಬನ್ನಿ ಅವರೊಂದಿಗೆ ಮಾತನಾಡೋಣ. ಸರ್, ಈಗ ಉತ್ಸವ ಎನ್ನುವಂಥದ್ದು ಕೇವಲ ನಾಲ್ಕು ಚಪ್ಪರದ, ನಾಲ್ಕು ಕಂಬಗಳ ನಡುವಿನ ಚಪ್ಪರದ ಒಂದು ವ್ಯಾಪ್ತಿ ಅಲ್ಲ. ಅದು ಮನುಷ್ಯನ ಮನೋಭೂಮಿಕೆಯಲ್ಲೂ ಸಕಾರಾತ್ಮಕವಾದ ಒಂದು ಅಂಶವನ್ನು ಸೃಷ್ಟಿಸುವಂತಹ ಒಂದು ದೊಡ್ಡ ಒಂದು ಉತ್ಸವ ಎನ್ನುವಾಗ ಒಬ್ಬ ಮನೋವಿಜ್ಞಾನಿಯಾಗಿ ತಾವು ಅದನ್ನು ಹೇಗೆ ಕಾಣ್ತೀರಿ ಮತ್ತು ಅದರ ಅಗತ್ಯತೆಯನ್ನು ಹೇಗೆ ಕಾಣ್ತೀರಿ?
ಆ, ಮನೋವಿಜ್ಞಾನಿಗಳಲ್ಲಿ ಕೇಳಬೇಕಾದ ಪ್ರಶ್ನೆಯನ್ನೇ ನೀವು ಕೇಳಿದ್ದೀರಿ. ಯಾಕೆಂತಂದ್ರೆ ಆ ಒಂದು ಪೆರ್ಮ ಅಂತ ಒಂದು ಮಾಡ್ಯೂಲ್ ಬರುತ್ತೆ ಆ ಸಕಾರಾತ್ಮಕ ಮನೋವಿಜ್ಞಾನದಲ್ಲಿ. ಅಂದ್ರೆ ಆ ಪಿತಾಮಹ ಆ, ಮಾರ್ಟಿನ್ ಸೆಲಿಗ್ಮನ್ ಹೇಳಿರುವಂತ ಒಂದು ವ್ಯಕ್ತಿತ್ವ ಬೆಳಿಬೇಕಿದ್ರೆ, ಅದು ಖುಷಿಯಾಗಿ ಬೆಳಿಬೇಕಿದ್ರೆ, ಅದು ಅರ್ಥಪೂರ್ಣವಾಗಬೇಕು ಅಂತಾದ್ರೆ ಏನೆಲ್ಲ ಬೇಕು ಅಂತ ಹೇಳೋದ್ರಲ್ಲಿ ಪಾಸಿಟಿವ್ ಎಂಗೇಜ್ಮೆಂಟ್, ಪಾಸಿಟಿವ್ ಫೀಲಿಂಗ್ ಮತ್ತೆ ಪಾಸಿಟಿವ್ ರಿಲೇಶನ್ಶಿಪ್ ಮೂರು ವಿಷಯವನ್ನ ಹೇಳ್ತಾರೆ.
ಹೌದು ಹೌದು
ಇಲ್ಲಿ ನೀವು ಕಾಣ್ತಾ ಇರ್ಬೋದು, ಎಲ್ಲ ಚಿಕ್ಕ ಏಜಿನಿಂದ ಆ, ಎಲ್ಲ ಏಜಿನವರು ಆ ಅವರೆಗೂ ನಮ್ಮಲ್ಲಿ ಇಲ್ಲಿ ಇದ್ದಾರೆ, ಎಲ್ಲಾ ಪಂಗಡದವರು ಇದ್ದಾರೆ.
ವಯೋವೃದ್ಧರವರೆಗೂ. ಹೌದು ಹೌದು
ಮತ್ತೆ ಅವರೆಲ್ಲರೂ ಒಂದು ಜೊತೆ ಸೇರಿ ನಡೆಸುವಂತ ಇದು ಆ ಬೇರೆ ಈಗ ಬೇರೆ ಒಂದು ಒಂದು ಸಂಸ್ಥೆ ನಡೆಸಲಿಕ್ಕೆ ತುಂಬಾ ಕಷ್ಟ, ಇದನ್ನು ಸಾಧ್ಯ ಇಲ್ಲ.
ಹೌದು ಹೌದು
ಆದ್ರೆ ತಮ್ಮನ್ನ ತಾವೇ ತೊಡಗಿಸಿಕೊಳ್ಬೇಕಂದ್ರೆ ತಮಗೆ ತಾವೇ ಒಂಥರ ಲೀಡ್ ಮಾಡ್ಲಿಕ್ಕೆ ಇರುವಂತ ಹಾ ಹೌದು ಹೌದು.
ಹೌದೌದು ನಾಯಕತ್ವದ ಗುಣವನ್ನು ತಾವೇ ಆರೋಪಿಸಿಕೊಳ್ಳುವಂಥದ್ದು, ಆವಾಹಿಸಿಕೊಳ್ಳುವಂಥದ್ದು.
ಆ ಮತ್ತೆ ಆ ಪಾಸಿಟಿವ್ ರಿಲೇಶನ್ಶಿಪ್ ಗಳನ್ನ ಕಾಣ್ಬೋದು. ನಮಗೆ ಎಷ್ಟೋ ಜನರ ಪರಿಚಯ, ಮತ್ತೆ ಆ ಒಂದು ಒಬ್ಬರೊಟ್ಟೊಬ್ಬರು ಕನೆಕ್ಟೆಡ್ ಆಗುವಂತ ವಿಷಯಗಳು, ಮತ್ತೆ ಎಂಗೇಜ್ಮೆಂಟ್, ಪಾಸಿಟಿವ್ ಎಂಗೇಜ್ಮೆಂಟ್ ನೋಡಿ ಎಲ್ಲ ಕಡೆಯಲ್ಲಿ ಖುಷಿ ಖುಷಿ ಆಗಿದ್ದಾರೆ. ಇಷ್ಟೊಂದು ಒಂದು ವ್ಯಕ್ತಿ ಸಾಮಾಜಿಕವಾಗಿ ಆಧ್ಯಾತ್ಮಿಕವಾಗಿ ಬೆಳೆಯೋದು ಬಹಳ ಮುಖ್ಯ ಈಗಿನ ಕಾಲದಲ್ಲಿ. ಯಾಕೆಂತಂದ್ರೆ ಮಕ್ಕಳ ಈಗ ಹೆಚ್ಚಿನ ಪ್ರಾಬ್ಲಮ್ಸ್ ಗಳನ್ನ ನೀವು ನೋಡ್ತಾ ಇದ್ರೆ ಅದಕ್ಕೆ ಕಾರಣ ಏನು ಅಂತಂದ್ರೆ ಸೈಕಾಲಜಿಕಲಿ ಎಸ್ ಕ್ಯೂ ಲೆವೆಲ್ ಅಂತ ಕಮ್ಮಿ ಅಂತ ಹೇಳ್ತೀವಿ, ಸ್ಪಿರಿಚುವಲ್ ಕೋಶಂಟು ಅದು ಬೆಳಿಬೇಕು ಅಂತ ಆದ್ರೆ ಇಂಥ ಜಾಗಗಳು ಬೇಕು ನಮಗೆ.
ಹೌದು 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 ಹೌದು
ಆ ಜಾಗಗಳಲ್ಲಿ ಒಳ್ಳೆ ಕಾರ್ಯಕ್ರಮಗಳು ನಡೀತಾ ಇರ್ಬೇಕು. ಆ ಕಾರ್ಯಕ್ರಮಗಳು ನಮ್ಮಲ್ಲಿ ಏನು ಮಾಡುತ್ತೆ ಅಂತಂದ್ರೆ ಒಂದು ಎಸ್ ಕ್ಯೂ ಲೆವೆಲ್ ನ ಬಿಲ್ಡ್ ಆಗ್ಲಿಕ್ಕೆ ಕಾರಣ ಆಗತ್ತೆ.
ಹೌದು
ಇದರಿಂದ ಒಂದು ಮಗುವಿಗೆ ಯಾವುದೇ ಒಂದು ಪ್ರಾಬ್ಲಮ್ಗಳನ್ನ ಹ್ಯಾಂಡಲ್ ಮಾಡ್ಲಿಕ್ಕೋ ಅಥವಾ ಹೇಗೆ ಎದುರಿಸಬೇಕು ಅಥವಾ ಹೇಗೆ ತಾನು ಬೆಳಿಬೇಕು, ಅರ್ಥಪೂರ್ಣವಾಗಬೇಕು ಅಂತ ಹೇಳೋದಕ್ಕೆ ಆ ಇದು ಒಂದು ತುಂಬಾ ಒಳ್ಳೆಯ ಒಂದು ಏನು ಕಾರ್ಯಕ್ರಮ. ಅಂದ್ರೆ ಕಾರ್ಯಕ್ರಮ ಅಂದ್ರೆ ಮಗುವಿನ ಏಳಿಗೆಗೆ.
ಹೌದು ಹೌದು
ಸೊ ಇಂಥ ಕ ವಿಷಯಗಳು ನಾವು ಪೇರೆಂಟ್ಸ್ಗಳು ಮಕ್ಕಳನ್ನು ಕರ್ಕೊಂಡು ಬಂದು ಆ ಧಾರ್ಮಿಕ ಭಾಷಣಗಳಿರ್ಬೋದು ಅಥವಾ ಇದು ಭರತನಾಟ್ಯ ಇರ್ಬೋದು, ತುಂಬಾ ಮೊರಾಲಿಟಿಯನ್ನು ಬಿಲ್ಡ್ ಮಾಡುವಂತ ನಾಟಕಗಳಿರ್ಬೋದು, ನಿನ್ನೆ ನೀವು ಕೃಷ್ಣಂ ವಂದೇ ಜಗದ್ಗುರು ಅಂತ ಒಂದು ಕಾರ್ಯಕ್ರಮ ನೋಡಿರ್ಬೋದು.
ಹಾ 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 ಹೌದು ಹೌದು ಹೌದು
ಅದರಲ್ಲಿ ಒಂದು ಅಮ್ಮ ಹೇಗೆ ತನ್ನ ಮಗುವನ್ನ ಆಸೆ ಪಡೋದು ಅಥವಾ ಅದರ ಹಿಂದೆ ಇರುವಂತ ಒಂದು ಆ ಕಷ್ಟದ ಬಗ್ಗೆ ಎಷ್ಟು ಚೆನ್ನಾಗಿ, ಮತ್ತೆ ರಾಷ್ಟ್ರ ಪ್ರೇಮ ಇರ್ಬೋದು, ಸಮಾಜದ ನಮ್ಮ ಕರ್ತವ್ಯಗಳ ಹೇಳುವಂಥದ್ದು ಇರ್ಬೋದು, ಆ ಇದೆಲ್ಲ ಒಂದು ಅಂದ್ರೆ ಸರ್ವತೋಮುಖ ಬೆಳವಣಿಗೆಗೆ ಶಾಲೆ ಮಾತ್ರ ಅಲ್ಲ, ಮನೆ ಮಾತ್ರ ಅಲ್ಲ, ಇಂಥ ಇಂಥ ಕಾರ್ಯಕ್ರಮಗಳು ಅವಶ್ಯಕತೆ ಇದೆ ಅಂತ ನಂಗೆ ಹೇಳಲಿಕ್ಕೆ ಆಗತ್ತೆ ಸರ್.
ಸರ್, ಈಗ ಒಂದು ವಿಚಾರವನ್ನು ನಾವು ಹೇಳಬಹುದಾದ್ರೆ, ಇವತ್ತಿನ ದಿನಮಾನದಲ್ಲಿ ಸಾಮಾಜಿಕ ಜಾಲತಾಣದ ಭರಾಟೆಯಲ್ಲಿ ಮನುಷ್ಯ ಏಕಾಂಗಿಯಾಗುವುದಕ್ಕೆ ಬಯಸುವಂತಹ ಕಾಲಾವಧಿ ಇದು. ಬಹಿರಂಗವಾಗಿ ಬರುವುದಕ್ಕೆ ಮನುಷ್ಯನಿಗೆ ಮನಸ್ಸೇ ಇಲ್ಲ.
ಅಲ್ಲ, ಇಲ್ಲ,
ಎಲ್ಲೋ ಒಂದು ಕಡೆಯಲ್ಲಿ ಕಿಟಕಿ ಬಾಗಿಲುಗಳನ್ನು ಮುಚ್ಚಿ ಏಕಾಂತವನ್ನೇ ಬಯಸುವಂತಹ ಸಂದರ್ಭದಲ್ಲಿ ಅದಕ್ಕೆ ತುಂಬಾ ವಿಪರೀತವಾಗಿ ಸಾರ್ವಜನಿಕವಾಗಿ ತನ್ನನ್ನು ತಾನು ತೆರೆದುಕೊಂಡು ಲಕ್ಷಾಂತರ ಬರುವ ಲಕ್ಷಾಂತರ ಮಂದಿ ಆಸ್ತಿಕರು ಬರುವ ಸಮಯದಲ್ಲಿ ಸಾವಿರಾರು ಮಂದಿ ಕಾರ್ಯಕರ್ತರಾಗಿ ದುಡಿಯುವುದು, ಬಿಸಿಲು ಎನ್ನುವ ಹಾಗಿಲ್ಲ, ಮಳೆ ಎನ್ನುವ ಹಾಗಿಲ್ಲ, ರಾತ್ರಿ ಎನ್ನುವ ಹಾಗಿಲ್ಲ, ಹಗಲು ಎನ್ನುವ ಹಾಗಿಲ್ಲ, ಒಂದು ರೀತಿಯ ಸೇವಾ ಮನೋಭಾವ, ತಮ್ಮ ಸಮರ್ಪಣಾ ಮನೋಭಾವವನ್ನು ಮನುಷ್ಯ ವ್ಯಕ್ತಪಡಿಸ್ತಾನೆ ಅಂತಂದ್ರೆ, ಇವತ್ತಿನ ದಿನಮಾನದಲ್ಲಿ ನೀವು ಮಧೂರಿನಲ್ಲಿ ಯಾರನ್ನೇ ಕೇಳಿದ್ರು ಅವ್ರು ಹೇಳ್ತಾರೆ, ನಾನು ಮಧೂರು ಬ್ರಹ್ಮಕಲಶದ ಕಾರ್ಯಕರ್ತ, ನಾನು ಮಧೂರು ಮೂಡಪ್ಪ ಸೇವೆಯ ಕಾರ್ಯಕರ್ತ, ನನಗೆ ಅದರಲ್ಲಿ ಬಹಳ ಹೆಮ್ಮೆ ಇದೆ ಅಂತ ಹೇಳುವಾಗ ಒಂದು ಪರಿವರ್ತನೆಯ ಕಾಲ ಇದು ಅಂತ ಕಾಣ್ತದೆ.
ಹೌದು ಹೌದು ಹೌದು, ತುಂಬಾ
ಅದನ್ನು ತಾವು ಹೇಗೆ ಕಾಣ್ತೀರಿ ಅಂತ?
ಅದು ಬಹಳ ಇಂಪಾರ್ಟೆಂಟ್. ಯಾಕೆಂತಂದ್ರೆ ನಾನು ಕಾಸರಗೋಡಿಗೆ ಬಂದ್ರೆ ನನ್ಗೆ ಹೆಚ್ಚಾಗಿ ಮೊಬೈಲ್ ಅಡಿಕ್ಷನ್ ಅವರು ತುಂಬಾ ಜನ ಬರ್ತಾರೆ. ಆದ್ರೆ ಈಗ ಯೂತ್ಗಳ ಹತ್ರ ನಾನು ಮಾತಾಡಿಸ್ತಾ ಇರ್ತೇನೆ, ಒಬ್ಬ ಮನೋವಿಜ್ಞಾನಿಯಾಗಿ ನಾನು ನೋಡ್ತಾ ಇರ್ಬೇಕಿದ್ರೆ ಅವ್ರು ಹೇಗೆ ಮೊಬೈಲ್ ನೋಡ್ಲಿಕ್ಕೆ ಸಮಯನೇ ಇಲ್ಲ ಅಂತ ಹೇಳೋದನ್ನ ಕೇಳತ್ತೆ. ಹಿಂಗೇನೆ ಸ್ವಲ್ಪ ದಿನ ಹೋದ್ರೆ ಅವರಲ್ಲಿ ಆ ಒಂದು ಮೊಬೈಲ್ ಅಂದ್ರೆ ಸ್ಕ್ರೀನ್ ಟೈಮ್ ಅಂತ ನಾವೇನ್ ಕರಿತೀವೋ ಅದು ಕಡಿಮೆ ಆಗ್ಲಿಕ್ಕೆ ತುಂಬಾ ಸಹಾಯ ಆಗತ್ತೆ. ಮತ್ತೆ ಮಾತ್ರ ಅಲ್ಲ, ಅವ್ರು ಖುಷಿ ಪಡ್ತಾ ಇದ್ದಾರೆ ಅಂತ ಹೇಳೋದ್ರಲ್ಲಿ ಸಂತೋಷ ಇದೆ. ಅವ್ರು ಏನೋ ಯಾರು ಅವರನ್ನ ಅದು ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತ ಹೇಳ್ತಾ ಇಲ್ಲ, ಅವರೇ ಆ ಪೂರ್ತಿಯಾಗಿ ಪಾರ್ಕಿಂಗ್ ನೀವು ನೋಡಿರ್ಬೋದು, ಅಷ್ಟೊಂದು ಆ ಬಿಸಿಲಿನಲ್ಲಿ ಯೂತ್ಗಳು ಎಷ್ಟು ಕಷ್ಟಪಟ್ಟುಕೊಂಡು ಅವರ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ.
ಹೌದು ಹೌದು ಹೌದು
ಇದು ಅವ್ರಿಗೆ ಮೊಬೈಲ್ ಅನ್ನು ನೋಡ್ಬೇಕಾಗಿಲ್ಲ ಅಂತ ಅನಿಸುತ್ತೆ.
ಹೌದು ಹೌದು
ಅಂದ್ರೆ ಇದು ಆ ಅಂದ್ರೆ ಆ ರೀತಿಯಲ್ಲಿಯೂ ಸಹ ಅಂದ್ರೆ ಅಂದ್ರೆ ಏನ್ ಹೇಳ್ತೀವಿ ನಾವು ಅಂತಂದ್ರೆ ಗುಡ್ ಗುಡ್ ಹ್ಯಾಬಿಟ್ಸ್ ಗಳನ್ನ ಬಿಲ್ಡ್ ಆಗೋದಕ್ಕೆ, ಬ್ಯಾಡ್ ಹ್ಯಾಬಿಟ್ಸ್ ಗಳನ್ನ ಬ್ರೇಕ್ ಮಾಡೋದಕ್ಕೆ ತುಂಬಾ ಸಹಾಯ ಆಗತ್ತೆ.
ಹೌದು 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 ಬಿಟ್ಟು ಬಿಡುವುದಕ್ಕೆ. ಹೌದು
ಯಾಕೆಂತಂದ್ರೆ ನಾನು ಮೊನ್ನೆ ಆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೋಡ್ಬೇಕಿದ್ರೆ ಭರತನಾಟ್ಯ ಎಷ್ಟು ಚೆನ್ನಾಗಿದೆ ನಮಗೆ ಗೊತ್ತಿರ್ಲಿಲ್ಲ ಅಂತ ಕೆಲವು ಪ್ರೋಗ್ರಾಮ್ ಅಲ್ಲಿ ನೋಡೋ ಯೂತ್ಗಳಿಗೆ ಹೇಳೋದನ್ನ ಕೇಳಿಸ್ತೆ.
ಹಾ ಹೌದು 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 ಹೌದು
ಯಾಕಂತಂದ್ರೆ ಇಲ್ಲಿ ಹೆಚ್ಚಿನ ಕಾರ್ಯಕ್ರಮಗಳು ನೀವು ನೋಡಿರ್ಬೋದು, ಎಲ್ಲ ಭರತನಾಟ್ಯ ಇರ್ಬೋದು ಅಥವಾ ಯಕ್ಷಗಾನ ಇರ್ಬೋದು. ಯಕ್ಷಗಾನ ನೀವು ನೋಡಿರ್ಬೋದು, ಎಷ್ಟು ಜನ ಯೂತ್ಗಳಿಂದ ಹಿಡಿದು ಎಲ್ಲಾ ಪ್ರಯೋಗ. ಈಗ ಇತ್ತೀಚೆಗೆ ನಾವು ಯಕ್ಷಗಾನ ನೋಡುವಂತವರು ಕಮ್ಮಿ ಕಾಣ್ತಾ ಇದ್ದೀವಿ.
ಹೌದು ಹೌದು
ಆದ್ರೆ ಅದಕ್ಕೂ ಒಂದು ಟೇಸ್ಟ್ ಇದೆ ಅಂತ ಹೇಳೋದನ್ನ, ಸಂಗೀತದಲ್ಲಿ ಒಂದು ಟೇಸ್ಟ್ ಇದೆ, ಮನಸ್ಸಿನ ಆರೋಗ್ಯಕ್ಕೆ ಇದು ಬಹಳ ಮುಖ್ಯವಾದಂತ ತಿಳಿಯದಿದ್ರು ಒಂದು ಇಂಡೈರೆಕ್ಟ್ ಆಗಿ ಅದರಲ್ಲಿ ಖುಷಿ ಕಾಣೋದನ್ನ, ಅಂದ್ರೆ ಪಾಸಿಟಿವ್ ಹ್ಯಾಪಿನೆಸ್ ಅನ್ನ ಕಾಣ್ಲಿಕ್ಕೆ ಅವ್ರಿಗೆ ಕಾರಣ ಆಗತ್ತೆ ಅಂತ ಹೇಳ್ಬೋದು.
ಸರ್, ಈಗ ಒಂದು ಪ್ರಧಾನವಾದ ವಿಷಯವನ್ನು ತಮ್ಮಲ್ಲಿ ಹೇಳಬಹುದಾದರೆ, ಕಾರ್ಯಕರ್ತರು ಹೇಳುವಂತಹ ನೂರಾರು ಮಂದಿ, ಸಾವಿರಾರು ಮಂದಿ ಇಲ್ಲಿ ಏನು ದುಡಿಯುತ್ತಾ ಇದ್ದಾರೋ ಅವರಿಗೆ ಆಯಾಸ ಎನ್ನುವುದೇ ಆಗುವುದಿಲ್ಲ ಎನ್ನುವುದು ಅವರ ಅವರ ಮನೋಭಾವದಿಂದ ಬರುವಂತಹ ಪ್ರಾಮಾಣಿಕವಾದ ಮಾತು.
ಹೌದು
ಈಗ ಸಾಧಾರಣವಾಗಿ ನಾವು ನೋಡುವಾಗ ತುಂಬಾ ಬೇಸಗೆಯ ಸಮಯ ಇದು. ಈ ಸಲ ಅಂತೂ ಬೇಸಗೆ ಮುಂಚಿತವಾಗಿಯೇ ಬಂದಿದೆ.
ಹೌದು
ಫೆಬ್ರವರಿ ತಿಂಗಳಲ್ಲಿಯೇ ನಮ್ಮನ್ನು ಕಾಡುವುದಕ್ಕೆ ತೊಡಗಿದ ಬೇಸಗೆ ಈಗಲೂ ನಿಖರವಾಗಿ ಪ್ರಖರವಾಗಿ ಮುಂದುವರಿತಾ ಇದೆ ಎನ್ನುವಾಗ ಅದು ಒಂದು ರೀತಿಯ ಸೈಕಾಲಜಿ.
ಹಾ ಹೌದು
ಒಂದು ಧಾರ್ಮಿಕವಾಗಿ ಬೊಡ್ಡಜ್ಜನ ಸೇವೆ ಎನ್ನುವ ಹೆಸರಿನಲ್ಲಿ ಮಾಡ್ತಾ ಇರುವ ದುಡಿಮೆ ಇಷ್ಟು ದಿವಸಗಳಾದ ಮೇಲೂ ಸರಿಸುಮಾರು ಒಂದು ವಾರಕ್ಕಿಂತ ಹೆಚ್ಚಾಯಿತು ಇಲ್ಲಿ ಉತ್ಸವದ ವಾತಾವರಣ ತೊಡಗಿಕೊಂಡು.
ಹೌದು ಹೌದು
ಇಷ್ಟು ದಿನಗಳಿಂದ ನಿರಂತರವಾಗಿ ತೊಡಗಿಸಿಕೊಂಡ ವಯೋವೃದ್ಧರು, ಚಿಕ್ಕ ಮಕ್ಕಳು, ಯುವಕರು, ತಾಯಂದಿರು, ಪುಟಾಣಿ ಹೆಣ್ಣು ಮಕ್ಕಳು ಎಲ್ಲರನ್ನು ಕೇಳಿದಾಗ ಇಲ್ಲ, ನಮಗೆ ಆಯಾಸ ಏನು ಆಗುವುದಿಲ್ಲ, ದೇವರ ಸೇವೆ ಮಾಡುವುದಕ್ಕೆ ನಮಗೆ ಉತ್ಸಾಹ ಬರ್ತಿದೆ ಎನ್ನುವಾಗ ತುಂಬಾ ಆರೋಗ್ಯಪೂರ್ಣವಾದಂತಹ ಮನೋಧರ್ಮಕ್ಕೆ ಇಲ್ಲಿ ಬೀಜ ಬಿತ್ತಿದೆ ಅಂತ ನಮಗೆ ಅನಿಸ್ತದೆ.
ಹೌದು ಹೌದು ಹೌದು.
ಇದನ್ನು ತಾವು ಹೇಗೆ ಕಾಣ್ತೀರಿ ಅಂತ?
ಇದು ಅದೇ ನಾನು ನೀವು ಮನೋವಿಜ್ಞಾನಿಗಳ ಅನ್ನು ಅರ್ಥೈಸಿಕೊಂಡೇ ನೀವು ಕೇಳ್ತಾ ಇದ್ದೀರಿ.
ಹೌದು ಹೌದು
ಇದನ್ನು ಹೇಳ್ಬೇಕಿದ್ರೆ ನಾನು ನನಗೆ ರಿಸೆಪ್ಷನ್ ಕಮಿಟಿ ಇನ್ಚಾರ್ಜ್ನಲ್ಲಿ ಇದ್ದೀನಿ. ಅಲ್ಲಿ ನಾವು ತುಂಬಾ ಸ್ವಲ್ಪ ಏಜ್ ಆದವರು ಇದ್ದಾರೆ ನಮ್ಮ ಜೊತೆಗೆ, ಆ ರಿಟೈರ್ಡ್ ಆಫೀಸರ್ಸ್ಗಳೆಲ್ಲ.
ಹೌದು ಹೌದು
ಆದ್ರೆ ಅವರೆಲ್ಲರದ್ದು ಮಾತಾಡ್ಬೇಕು, ಅದ್ರಲ್ಲಿ ಶುಗರ್ ಪೇಷಂಟ್ಗಳಿದ್ದಾರೆ.
ಹೌದೌದು
ಆದ್ರೆ ಅವ್ರು ಹೇಳ್ತಾರೆ ನಮಗೆ ಒಂದು ಚೂರು ಟಯರ್ಡ್ನೆಸ್ಸೇ ಅನಿಸ್ತಾ ಇಲ್ಲ, ನಾವು ಇ- ಇಷ್ಟೊತ್ತು ನಿಂತದೇ ಇಲ್ಲ, ಅಥವಾ ಇಷ್ಟು ಈಸಿ ಅಂದ್ರೆ ನಮಗೆ ಏನು ಗೊತ್ತಾಗ್ತಾ ಇಲ್ಲ ಬ- ಬದಲಾವಣೆ.
ಹೌದು. ಜೀವನ ಶೈಲಿಯಲ್ಲಿ ನಮಗೆ ಗೊತ್ತಿಲ್ಲದೆ ಉಂಟಾಗಿರುವ ಬದಲಾವಣೆ.
ಆ, ಅಂದ್ರೆ ಇದ್ರಲ್ಲಿ ನಾವು ಪಾಸಿಟಿವ್ ಅವೇರ್ನೆಸ್ ಅಂತ ಹೇಳ್ತೀವಿ.
ಹೌದೌದೌದು
ನಮ್ಮ ಅವೇರ್ನೆಸ್ ಯಾವ ವಿಷಯ ಹೆಚ್ಚಿರುತ್ತೋ ಆಗ ಬೇರೆ ವಿಷಯಗಳಿಗೆ ನಾವು ಡಿಸ್ಕನೆಕ್ಟ್ ಆಗ್ತೀವಿ ಅಂತ ಹೇಳುವಂಥದ್ದು.
ಹೌದೌದೌದು ಹೌದು
ಆ ಈಗಿನ ಈ ಬ್ಯಾಡ್ ಅಡಿಕ್ಷನ್ಸ್ ಆಗ್ಲಿಕ್ಕೂ ಕಾರಣಗಳು ಅದುವೇ. ಆದ್ರಿಂದ ಇಲ್ಲಿ ಒಂದು ಪಾಸಿಟಿವ್ ಎಂಗೇಜ್ಮೆಂಟ್ ನಾ ಆಗ್ಲೇ ಹೇಳಿದಾಗೇನೆ ಅವರಿಗೆ ಬೇರೆ ಎಲ್ಲನ್ನು ಮರೆತು ಹೋಗ್ಲಿಕ್ಕೂ ಇದರಲ್ಲಿ ಹೆಚ್ಚು ಒತ್ತು ನಿಲ್ಲಿಕ್ಕೂ ಅವರಿಗೆ ಕಾರಣ ಆಗತ್ತೆ.
ಹೌದೌದೌದು
ಇದು ನಿಜವಾಗಿ ಹೇಳಿದ್ರೆ ಅವರ ಆರೋಗ್ಯದಲ್ಲಿ ತುಂಬಾ ಉತ್ತಮ ರೀತಿಯ ಬದಲಾವಣೆ. ಅಂದ್ರೆ ಮನಸ್ಸಿನಿಂದಲೇ ಎಷ್ಟೋ ಕಾಯಿಲೆಗಳು ಪ- ಹುಟ್ಟುವಂಥದ್ದು.
ಹೌದೌದು
ಆದ್ದರಿಂದ ಮನಸ್ಸಿನ ಆರೋಗ್ಯದ ಜೊತೆಗೆ ದೈಹಿಕ ಆರೋಗ್ಯವನ್ನು ಅವರು ಬದಲಾಯಿಸಲಿಕ್ಕೆ ಸಾಧ್ಯ ಆಗುತ್ತೆ, ಅಥವಾ ಅದರಲ್ಲಿ ಆ ಚೇಂಜಸ್ ತರಲಿಕ್ಕೆ ಸಾಧ್ಯ ಆಗುತ್ತೆ. ಅದರಲ್ಲಿ ನೀವು ಖಂಡಿತವಾಗಿ ತುಂಬಾ ಜನ ಹತ್ರ ನೀವು ಮಾತಾಡಿಸಬಹುದು. ನನ್ನ ಹತ್ರ ತುಂಬಾ ಜನ ಮಾತಾಡ್ತಿರ್ಬೇಕು, ಎಲ್ಲರೂ ಹೇಳ್ತಾ ಇರ್ತಾರೆ ನನ್ಗೆ ಶುಗರ್ ಇಂದ ಗೊತ್ತೇ ಆಗ್ತಾ ಇಲ್ಲ, ಬಿ ಪಿ ಇದು ಗೊತ್ತಾಗ್ತಾ ಇಲ್ಲ, ಅಥವಾ ಊಟ ವೈಟ್ ರೈಸ್ ಸರ್ ಇದೊಂದು ಬಹಳ ಇಂಪಾರ್ಟೆಂಟ್.
ಹೌದೌದು ಹೌದು.
ವೈಟ್ ರೈಸ್ ನನ್ಗೆ ಒಂದು ದಿನ ತಿಂದ್ರೆ ಆಗಲ್ಲ ಅಂತ ಹೇಳುವವರು ಕಂಟಿನ್ಯೂಸ್ ಆಗಿ ಏಳು ದಿನದಿಂದ ಎಂಟು ದಿನ ತಿಂತಾ ಇದ್ದಾರೆ ಆ ಎಲ್ಲಾ ಹೊತ್ತಿನಲ್ಲಿಯೂ.
ಎಲ್ಲ ಹೊತ್ತಿನಲ್ಲಿ, ಎರಡೂ ಹೊತ್ತಿಗೂ. ಹೌದು.
ಹೌದು, ಅದು ಆ ಚೇಂಜಸ್ ಅವರಲ್ಲಿ ದೊಡ್ಡದಾಗಿ ಕಾಣಿಸ್ತಾ ಇಲ್ಲ ಅಂತ. ಅದಕ್ಕಿಂತ ಮುಖ್ಯವಾಗಿ ನಾನು ಕಾಣುವಂಥದ್ದು ನೀವು ಯೂತ್ಗಳವರು ಹೆಂಗೆ ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ ದೊಡ್ಡ ದೊಡ್ಡ ಭಾರದ ವಿಷಯಗಳನ್ನೆಲ್ಲ ಎತ್ತುಕೊಂಡು ಹೋಗುವಂಥದ್ದು, ಆ ಬೆವರು ಯಾವುದನ್ನು ಅವರು ಲೆಕ್ಕಿಸೋದೇ ಇಲ್ಲ. ಸೊ ಎಗೈನ್ ಅದ್ರಲ್ಲಿ ಹ್ಯಾಪಿನೆಸ್ ಅನ್ನು ಅವರು ಕಾಣ್ತಾ ಇದ್ದಾರೆ ಅಂತ ಹೇಳೋದು. ಅಂದ್ರೆ ಎಲ್ಲಿಯೋ ಒಂದು ಕಡೆಯಲ್ಲಿ ಯೂತ್ಗಳಿಗೆ ಏನು ಮಾಡ್ಬೇಕು ಅಂತ ಗೊತ್ತಿಲ್ಲದೆ ಸೋತು ಹೋಗಿ ಅವರು ಎಲ್ಲಿಯೋ ನ- ದಾರಿ ತಪ್ಪುದನ್ನ ಕಾಣುತ್ತೆ. ದಾರಿ ತಪ್ಪುದು ಅಂತ ಹೇಳಿದ್ರೆ ಕೆಟ್ಟದನ್ನು ಹಿಡಿದಿದ್ದಾರೆ ಅಂತಲ್ಲ, ಅವರಲ್ಲಿ ಒಂದು ನೆಗೆಟಿವ್ ಕಂಫರ್ಟ್ ಝೋನ್ ಕ್ರಿಯೇಟ್ ಆಗಿರುತ್ತೆ.
ಆಹಾ ಆಹಾ ಹೌದೌದೌದು
ಆದ್ರೆ ಅದಕ್ಕೆ ಒಂದು ಬ್ರೇಕ್ ಕೊಟ್ಟು ಒಂದು ಹೊಸ ಒಂದು ಚೇಂಜಿಗೆ ಅವರ ಕಾರಣ ಆಗತ್ತೆ. ನಿದ್ರೆ ಕಟ್ ಆ, ನಾವು ಪ್ರೋಗ್ರಾಮ್ ಕಮಿಟಿಯ ಕೆಲವು ಆ, ವ್ಯಕ್ತಿಗಳನ್ನು ನೀವು ನೋಡ್ಬೋದು, ಅವರು ನಿದ್ರೆ ಬಹಳ ಕಮ್ಮಿ ಸಿಗ್ತಾ ಇದೆ. ನೆಕ್ಸ್ಟ್ ಡೇಗೆ ಅವರು ಪುನಃ ರೆಡಿ ಆದ್ರು.
ಹೌದೌದು.
ಇದೆಲ್ಲ ಏನೋ ಒಂಥರ ಮ್ಯಾಜಿಕ್ ಅಂತ ಅನಿಸ್ಬೋದು.
ಹೌದು, ಸತ್ಯಕ್ಕೂ ಸತ್ಯಕ್ಕೂ.
ಆದ್ರೆ ಇದರಿಂದ ನಾವು ಕಲ್ತುಕೊಳ್ಬೇಕಾದ ಏನು ಅಂತಂದ್ರೆ, ಮನಸ್ಸನ್ನ ಯಾವ ವಿಷಯಕ್ಕೆ ನಾವು ತೊಡಗಿಸ್ಕೊಳ್ತೀವೋ ಅದರ ಮೇಲೆ ನಮ್ಮ ಮನಸ್ಸಿನ ಆರೋಗ್ಯ ನಿಂತಿರುತ್ತೆ.
ಹೌದೌದೌದು
ಆದ್ರಿಂದ ಆ ಸೀರಿಯಲ್ಗಳು ಇದನ್ನೆಲ್ಲ ಬಿಟ್ಟು ಜನ ಇಲ್ಲಿ ಕಾಣಿಸ್ತಾ ಇರೋದ್ರಲ್ಲಿ ಬಹಳ ಹೆಮ್ಮೆ ಅನಿಸುತ್ತೆ ನನಗೆ.
ಹೌದೌದು. ಸಾಧಾರಣ ಗತಿಯಲ್ಲಿ ಈಗಿನ ಎಲ್ಲ ಸಮಸ್ಯೆಗಳಿಗೆ ಆರೋಗ್ಯದ ವಿಭಾಗದ ಪರಿಣಿತರು ಹೇಳುವುದೇನು ಅಂತಂದ್ರೆ ಜೀವನ ಶೈಲಿ ರೋಗಗಳು ಅಂತ.
ಹೌದು ಹೌದು
ಅದಕ್ಕೆ ಜೀವನ ಶೈಲಿಯನ್ನು ಬದಲಿಸುವುದೊಂದೇ ದಾರಿ ಅಂತ, ಸನಾತನೀಯವಾದಂತಹ ನಮ್ಮ ಅಂಶಗಳನ್ನು ಮತ್ತೆ ಅಳವಡಿಸಿಕೊಳ್ಳುವುದು.
ಹೌದು ಹೌದು ಹಾ
ಆದ್ರೆ ಸರ್, ಕೊನೆಯದಾಗಿ ಒಂದು ಪ್ರಶ್ನೆ, ಎಲ್ಲವೂ ಸರಿ, ಈ ಉತ್ಸವ ನಡೆಯುವಾಗ ಎಲ್ಲವೂ ಸರಿ, ಆದರೆ ಮತ್ತೆ ನಮ್ಮ ಜೀವನ ಅಲ್ಲಿಗೆ ಹೋಗುವುದಲ್ಲ ಮರಳಿ ಎನ್ನುವಾಗ ನಮ್ಮನ್ನು ನಾವು ಹೇಗೆ ತಿದ್ದುಪಡಿ ಮಾಡಿಕೊಳ್ಳಬಹುದು ಅಂತ.
ಹೌದು
ಈ ವಾತಾವರಣ ಇಲ್ಲದೆ ಇದ್ರೂ ನಿರಂತರವಾಗಿ ದೇವಸ್ಥಾನಗಳ ಸಂಪರ್ಕ, ನಿರಂತರವಾಗಿ ಸಾಮಾಜಿಕವಾದ ಚಟುವಟಿಕೆಗಳ ಸಂಪರ್ಕವನ್ನು ಸರಳವಾಗಿ ಹೇಗೆ ಇಟ್ಟುಕೊಳ್ಳಬಹುದು ಎನ್ನುವುದನ್ನು ಒಂದು ಮಾತಿನಲ್ಲಿ ಹೇಳ್ಬೋದಾ?
ಹ್ಮ್ ಹ್ಮ್ ಖಂಡಿತ ಸರ್. ಈಗ ನಾನು ನಂಗೆ ಡಿಪ್ರೆಷನ್ ಅವರೆಲ್ಲ ಬಂದಾಗ ಹೆಚ್ಚಾಗಿ ಅವರು ಹೇಳುವಂಥದ್ದು ಅವರಿಗೆ ಒಂದು ರಿಲೇಶನ್ಶಿಪ್ ಚೆನ್ನಾಗಿರೋದಿಲ್ಲ, ಈ ಪಾಸಿಟಿವ್ ರಿಲೇಶನ್ಶಿಪ್ ಇರೋದಿಲ್ಲ, ಇನ್ನೊಂದು ಪಾಸಿಟಿವ್ ಎಂಗೇಜ್ಮೆಂಟ್ ಇರೋದಿಲ್ಲ, ಆ ನಂತರ ಅವರಿಗೆ ಏನು ಜೀವನದಲ್ಲಿ ಒಂದು ಗುರಿ ಅಂತ ಹೇಳುವಂಥದ್ದು ಇರೋದಿಲ್ಲ. ಸಾಮಾನ್ಯವಾಗಿ ದೇವಸ್ಥಾನಕ್ಕೆ ಹೋಗುವ ಅಂತ ಹೇಳಿ ದೇವಸ್ಥಾನಕ್ಕೆ ಯಾಕೆ ಹೋಗ್ಬೇಕು, ಇಲ್ಲೇ ದೇವರಿದ್ದಾರೆ ಅಂತ ಹೇಳುವಂಥದ್ದು ಇರುತ್ತೆ. ಆದ್ರೆ ನಮ್ಮ ಮನಸ್ಸನ್ನ, ಮನಸ್ಸು ಹೆಂಗೆ ಕೆಲಸ ಮಾಡುತ್ತೆ ಅಂತ ಗೊತ್ತಿರ್ಬೇಕಾಗತ್ತೆ.
ಹೌದು
ಆ ಮನಸ್ಸನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಒಂದೇ ಫೋಕಸ್ಗೆ ಹೋಗ್ಬೇಕು ಅಂತ ಆದ್ರೆ ನಮ್ಗೆ ಇಂಥ ದೇವಸ್ಥಾನಗಳು ಬಹಳ ಮುಖ್ಯವಾದದ್ದು. ಆ ಭಕ್ತಿ ಆಗ್ಲಿ, ಜ್ಞಾನಯೋಗ, ಕರ್ಮಯೋಗ, ಮಂತ್ರಯೋಗ, ತಂತ್ರಯೋಗ, ಯಾವುದೇ ಕ್ರಿಯಾಯೋಗ ಯಾವುದನ್ನು ಫಾಲೋ ಮಾಡ್ತಿದ್ರು ಅದಕ್ಕೆ ನಮಗೆ ಒಳಗಡೆಯಿಂದ ಅದು ಹುಟ್ಟಬೇಕು ಅಂತಾದ್ರೆ ಇಂಥ ಜಾಗಗಳು ಬಹಳ ಮುಖ್ಯವಾದದ್ದು.
ಹೌದು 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 ಹೌದು
ಆದ್ರೆ ಯೂತ್ಗಳು ಅದೇ ಖಂಡಿತವಾಗಿ ಎಗೈನ್ ಆ ಹೇಳುದಾದ್ರೆ ಈ ದೇವಸ್ಥಾನಕ್ಕೆ ಬರುವುದ್ರಲ್ಲಿ ಖುಷಿ ಕಂಡಿದ್ದಾರೆ ಅಂತಂದ್ರೆ ಅವ್ರು ದೇವಸ್ಥಾನದಲ್ಲಿ ಬರೋದಕ್ಕೂ ತಮ್ಮನ್ನು ತೊಡಗಿಸಿಕೊಳ್ಳೋದಕ್ಕೂ ಸೇವೆ ಅಂದ್ರೆ ಕರ್ಮಯೋಗವನ್ನ ಫಾಲೋ ಮಾಡೋದಕ್ಕೆ ಅವರಿಗೆ ತುಂಬಾ ಆ ಪ್ರಾಕ್ಟೀಸ್ ಈಗ ಸಿಕ್ಕಿದ ಹಾಗೆ ಇದೆ. ಆದ್ರಿಂದ ಅವರು ಮತ್ತು ಅವರನ್ನು ತೊಡಗಿಸಿಕೊಳ್ಬಹುದು ಅಂತ ನನ್ಗೆ ಅನಿಸುತ್ತೆ.
ಬೇರೆ ಬೇರೆ ವಿಧಾನಗಳಲ್ಲಿ ಉತ್ಸವ ಇಲ್ಲದ ಸಮಯದಲ್ಲಿಯೂ ನಿರಂತರವಾಗಿ ದೇವಸ್ಥಾನಗಳಿಗೆ ಹೋಗುವಂಥದ್ದು, ಅಲ್ಲಿನ ಚಟುವಟಿಕೆಗಳಲ್ಲಿ ಭಾಗವಹಿಸುವಂಥದ್ದು.
ಬೇರೆ ಬೇರೆ ವಿಧಾನಗಳಲ್ಲಿ ಹೋಗುವಂಥದ್ದು. ಆ ಯಾಕೆ ಹೌದು, ಯಾಕೆ ಅಂತಂದ್ರೆ ಈ ಖುಷಿಗೋಸ್ಕರ ನಾವು ಯಾವುದೋ ಒಂದು ವಿಷಯವನ್ನ ಮತ್ತೆ ಮತ್ತೆ ಮಾಡ್ತಾ ಇರ್ತೀವಿ.
ಹೌದು,
ಇಲ್ಲಿ ಖುಷಿ ಸಿಗ್ತದೆ ಅಂತ ಆದಾಗ ಇದನ್ನು ಮತ್ತೆ ಮತ್ತೆ ಮಾಡ್ಲಿಕ್ಕೆ ಅವರು ಕಾರಣ ಆಗ್ಬೋದು. ಅದಕ್ಕೆ ಇರ್ಬೋದು, ನೀವು ನೋಡಿರ್ಬೋದು ಎಲ್ಲಾ ದೂರ ದೂರದಿಂದ ಸ್ವಯಂ ಸೇವಕರಾಗಿ ಇಲ್ಲಿ ಬಂದು ಕೆಲಸ ಮಾಡ್ತಾ ಇದ್ದಾರೆ. ಇದರಲ್ಲಿ ಅವರಿಗೆ ಹಣ ಇಲ್ಲ, ಯಾವುದೇ ಅವರ ಸಮಯವನ್ನು ಕೊಡು, ಸಮಯಕ್ಕಿಂತ ದಾನ ದೊಡ್ಡ ದಾನ ಇಲ್ಲ ಅಲ್ವಾ?
ಆ ಇಲ್ಲ, ಹೌದು
ಆ ಸಮಯದವನ್ನು ಕೊಟ್ಟುಕೊಂಡು ಮಾಡ್ತಾನೆ, ಅವ್ರಿಗೆ ಏನೋ ಒಂದು ಅದರಲ್ಲಿ ಸಿಗ್ತದೆ ಅಂತ ಹೇಳೋ ಕಾರಣಕ್ಕೆ ಅವ್ರು ಬರ್ತಾ ಇದ್ದಾರೆ, ಇಲ್ಲದ್ರೆ ಬರಕ್ಕೆ ಸಾಧ್ಯ ಇಲ್ಲ.
ಹೌದು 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 ಹೌದು.
ಅದರಿಂದ ಆ ಇಂಥ ಕಾರ್ಯಕ್ರಮಗಳು ಇನ್ನಷ್ಟು ನಡೀಲಿ, ಆ ಯೂತ್ಗಳು ಮತ್ತೆ ದೇವಸ್ಥಾನಕ್ಕೆ ಬರುವಂತ ಕಾರ್ಯಕ್ರಮಗಳೇ, ಉದಾಹರಣೆಗೆ ಇದೇ ವಾಲಂಟಿಯರ್ಸ್ ಗ್ರೂಪ್ಗಳನ್ನು ಇಟ್ಟುಕೊಂಡು ಆ ಆ ಮುಂದೆ ಆ ಆ ಕಾರ್ಯಕಲಾಪಗಳು, ಚರ್ಚೆಗಳು ಅಥವಾ ಆಧ್ಯಾತ್ಮಿಕವಾಗಿ, ನಾನು ರಿಲಿಜಿಯಸ್ ಆಗಿ ಹೇಳೋದಲ್ಲ, ಆಧ್ಯಾತ್ಮಿಕವಾಗಿ ಬೆಳೆಯುವುದಕ್ಕೆ ಬೇಕಾಗುವಂಥದ್ದು ಮನಸ್ಸಿನ ಆರೋಗ್ಯಕ್ಕೆ ಬಹಳ ಮುಖ್ಯ, ಸಮಚಿತ್ತವಾಗಿರ್ಲಿಕ್ಕೋಸ್ಕರ.
ಮುಂದಿನ ಮುಂದಿನ ಕಾರ್ಯಕಲಾಪಗಳನ್ನು ಚರ್ಚಿಸುವಂಥದ್ದು. ಹೌದು
ಸೊ ಅಂತ ಕಾರ್ಯಕ್ರಮಗಳು ಈ ವಾಲಂಟಿಯರ್ಸ್ ಗಳಿಗೆ ಆಗಾಗ ಕೊಡುವಂಥದ್ದಾಗ್ಲಿ, ಈ ಸಂಸ್ ಸಂಘ ಹಿಂಗೆ ಮುಂದೆ ಪಾಸಿಟಿವ್ ರಿಲೇಶನ್ಶಿಪ್ ಮತ್ತು ಹಿಂಗೆ ಮುಂದೆ ಹೋಗ್ತಾ ಇದ್ರೆ ಖಂಡಿತವಾಗಿ ನಮಗೆ ಒಂದು ಒಳ್ಳೆ ಸಮಾಜವನ್ನ ಬೆಳೆಸಲಿಕ್ಕೆ ಸಾಧ್ಯ ಇದೆ. ಇದು ಕೇವಲ ಮಾತಿಗೋಸ್ಕರ ಹೇಳುವಂಥದ್ದಲ್ಲ, ಸೈಂಟಿಫಿಕಲ್ ಆಗಿ ನಾವು ಇದನ್ನ ಆ ತುಂಬಾ ರಿಸರ್ಚ್ಗಳು ಹೇಳುವಂಥದ್ದು.
ಹೌದು
ನಮ್ಮ ಇಂಡಿಯನ್ ಸಿಸ್ಟಮ್ನಲ್ಲಿ ನೀವು ನಮ್ಮ ದಾಸ ಸಾಹಿತ್ಯದಿಂದ ಹಿಡಿದು ಸತ್ಸಂಗಕ್ಕೆ ತುಂಬಾ ಇಂಪಾರ್ಟೆನ್ಸ್ ಅನ್ನು ಕೊಟ್ಟಿದೆ.
ಹೌದು
ಆದ್ರೆ ಈಗ ಮಾಡರ್ನ್ ಸೈಕಾಲಜಿಯನ್ನು ಅದಕ್ಕೆ ಅಷ್ಟೇ ಇಂಪಾರ್ಟೆನ್ಸ್ ಕೊಡ್ತಾ ಇರುವ ಕಾರಣ ಈ ಪಾಸಿಟಿವ್ ರಿಲೇಶನ್ಶಿಪ್ಗೆ ಇದೊಂದು ಆ, ಏನು ಆ, ಒಂದು ಅಡಿಪಾಯ ಆಗಿ ಸ್ಟ್ರಾಂಗ್ ಫೌಂಡೇಶನ್ ಆಗಿ ಆಗಿದೆ.
ಹೌದೌದು ಹೌದು ಹೌದು ಹೌದು
ಆದ್ರೆ ನಮ್ಮ ಆ ಸಂಸ್ಥೆಗಳ ಅಂದ್ರೆ ನಮ್ಮ ಹಿರಿಯರ ಕರ್ತವ್ಯ ಏನು ಅಂತಂದ್ರೆ ಇದನ್ನು ಮುಂದಕ್ಕೆ ಹೆಂಗೆ ತಕೊಂಡು ಹೋಗ್ತಾ ಇರೋದು, ಯಾವಾಗಾದ್ರೂ ವರ್ಷಕ್ಕೊಂದು ಎರಡು ಸಲ ಆದ್ರೂ ಸೇರ್ಕೊಂಡು ಒಳ್ಳೆ ವಿಷಯಗಳ ಡಿಸ್ಕಷನ್ ಮಾಡ್ತಾ ಅವರ ಮನಸ್ಸಿಗೆ ಬೇಕಾಗುವಂತ ವಿಷಯಗಳನ್ನು ಕೊಡ್ತಾ ಹೋಗೋದು.
ಹೌದು.
ಆದ್ರೆ ಈ ಸ್ವಯಂ ಸೇವಕರ ಸಂಘ ಕರ್ತವ್ಯ ಏನು ಅಂತಂದ್ರೆ ಇಂಥ ವಿಷಯಗಳಿಗೆ ಮತ್ತೆ ಕರಿಬೇಕಿದ್ರೆ ಬಂದು ತನ್ನನ್ನು ತೊಡಗಿಸಿಕೊಳ್ಳುವುದು ಅವರ ಕರ್ತವ್ಯ ಆಗ್ಬೇಕು. ಸೊ ಎರಡು ಕಡೆಯಿಂದ ನಡೀಲಿ, ಆಗ ಹಾಗೆ ನಾವು ಒಂದು ಒಳ್ಳೆ ಒಂದು ಸಮಾಜವನ್ನು ಸೃಷ್ಟಿ ಮಾಡೋಣ ಅಂತ ಅನಿಸುತ್ತೆ ಸರ್ ನನಗೆ.
ಆಗ್ಲಿ ಸರ್, ಅನಂತ ಅನಂತ ಧನ್ಯವಾದಗಳು. ಇಷ್ಟು ಹೊತ್ತು ನಮ್ಮೊಂದಿಗೆ ಜನಜಾಗೃತಿಯ ಅನೇಕ ವಿಚಾರಗಳಿಗೆ ಬೆಳಕು ಚೆಲ್ಲಿದ್ದಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು.
ಕ್ಯಾಮರಾದಲ್ಲಿ akilesh nagumugam ಅವರ ಜೊತೆಗೆ ನಾನು ನಿಮ್ಮ vgkasaragod. ನಮ್ಮ ಈ ದೃಶ್ಯ ಕಾವ್ಯ ನಿಮಗೆ ಇಷ್ಟವಾಗಿರಬಹುದು ಎನ್ನುವಂತಹ ನಿರೀಕ್ಷೆಯೊಂದಿಗೆ ಮತ್ತೊಂದು ಸಂಚಿಕೆಯೊಂದಿಗೆ ನಮ್ಮ ನಿಮ್ಮ ಭೇಟಿ. ನಮಸ್ತೆ.